ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ, ಇಷ್ಟು ಕಡಿಮೆ ದುಡ್ಡಿಗೆ ಹತ್ತು ಜೊತೆ ಬಟ್ಟೆನ? ಅಬ್ಬಬ್ಬಾ, ಯಾವೆಲ್ಲ ಬಟ್ಟೆ, ಏನಿದೆ, ಕ್ವಾಲಿಟಿ ಹೇಗಿದೆ, ನೀವೇ ನೋಡ್ಕೊಂಡು ಬನ್ನಿ. Welcome to my YouTube channel. ನಾನು ಮೀಶೋದಿಂದ ಪಾರ್ಸೆಲ್ ಬಂದಮೇಲೆ ಅದನ್ನು ಓಪನ್ ಮಾಡಿ ನೋಡಲೇಬೇಕು ಅನ್ನಿಸ್ತು. ಯಾಕಂದರೆ ನನಗೆ ಕವರ್ ಒಳಗಡೆ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಿತ್ತು. ಅಯ್ಯೋ, ಫಸ್ಟ್ ಓಪನ್ ಮಾಡೋಣ ಓಪನ್ ಮಾಡೋಣ ಅಂತೇಳಿ ಅನಿಸಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಬಿಟ್ಟು ಸಹ ನಾನು ಓಪನ್ ಮಾಡ್ಕೋತಾ ಕೂತ್ಕೊಂಡೆ. ಇದಿಷ್ಟು ಒಂದೇ ಪ್ಯಾಕು, ಇದಿಷ್ಟಕ್ಕೂ ಎಷ್ಟು ಅಮೌಂಟು ಅಂತೇಳಿ ಲಾಸ್ಟಿಗೆ ಹೇಳ್ತೀನಿ, ಹಾಗೆ ನೋಡ್ತಾ ಇರಿ. ಇದರಲ್ಲಿ ನಾನು ತರಿಸಿರುವಂಥದ್ದು ಹಾಫ್ ಸ್ಲೀವ್ ಶರ್ಟು ಮತ್ತು ಚಡ್ಡಿ, ಇನ್ನೊಂದು ಸ್ಲೀವ್ಲೆಸ್ ಶರ್ಟು ಮತ್ತು ಚಡ್ಡಿ, ಎರಡು ಸೆಟ್ಗಳಿರೋ ಎರಡು ಸೆಟ್ ಥರದ್ದು ಒಂದೊಂದು ಇಲ್ಲಿ ಐದೈದು ಜೊತೆ ನಾವು ನೋಡ್ಬೋದು. ಇದಿವಾಗ ನಾನು ತೋರಿಸ್ತಿರೋದು ಎಲ್ಲ ಪ್ಲೈನ್ ಕಲರ್ಸು. ಕಲರ್ಸ್ ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ. ಇದು ಐದು ಸೆಟ್ ಬಂದಿದೆ. ಇದು ಹಾಫ್ ಸ್ಲೀವ್ ಶರ್ಟು ನೋಡ್ಬೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಾನು ಇದನ್ನು ಯೂಸ್ ಮಾಡಿ ಈಗ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಇದ್ರ ಬಾಳಿಕೆ ಹೇಗೆ ಬರುತ್ತೆ, ಇದು ತುಂಬ ಚೆನ್ನಾಗಿ ಯೂಸ್ ಆದರೆ ಮಾತ್ರ ಮಾಡಿ ಹಾಕೋಣ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಯೂಸ್ ಮಾಡಿ ಆಗುತ್ತೆ. ಈಗ ನನ್ನ ಮಗುಗೆ ಐದು ತಿಂಗಳು, ಇಲ್ಲಿವರೆಗೂ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಸಲ ವಾಶ್ ಮಾಡಿದ್ದೀನಿ, ಕಲರ್ ಹೋಗಿಲ್ಲ, ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ಪಾಪುಗೆ ಯಾವುದೇ ರೀತಿ ಕೊರೆಯುತ್ತೆ, ಟೈಟ್ ಆಗುತ್ತೆ ಅನ್ನೋ ಹಾಗಿಲ್ಲ, ಸೂಪರಾಗಿದೆ. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತಂದರೆ, ಇದು ಫಸ್ಟು ಯೆಲ್ಲೋ ಕಲರ್ ಒಂದು, ಸ್ಲೀವ್ ಹತ್ರನೂ ಸಹ ಇಲ್ಲಿ ಎಲಾಸ್ಟಿಕ್ ಥರ ಬರುತ್ತೆ, ಯಾವುದೇ ರೀತಿ ಏನು ಟೈಟ್ ಅಂತ ಅನಿಸೋದಿಲ್ಲ, ಆಯಿತಾ. ಯೆಲ್ಲೋ ಕಲರ್ ಒಂದು pair. Next pink colour, my favourite colour ಅಂತಲೇ ಹೇಳ್ಬೋದು. ಅದರ ನೆಕ್ಸ್ಟು ಲೈಟ್ ಗ್ರೀನ್, ಆಮೇಲೆ ಸ್ವಲ್ಪ ಆರೆಂಜ್ ಮತ್ತು ಸ್ಕೈ ಬ್ಲೂ. ಎಲ್ಲ ಪ್ಲೈನು. ಏನಾದರೂ ಮ್ಯಾಚಿಂಗ್ ಹಾಕಬೇಕು, ಅಮ್ಮ ಮತ್ತು ಮಗು ಇಬ್ಬರು ಮ್ಯಾಚಿಂಗ್ ಹಾಕಬೇಕು ಅಂದಾಗ ಮ್ಯಾಚಿಂಗ್ ಮಾಡ್ಕೊಳ್ಳೋದಕ್ಕೆ ಈ ಕಲರ್ಸ್ ಶರ್ಟ್ಸ್ಗಳು ತುಂಬಾ ಯೂಸ್ ಆಗುತ್ತೆ, ತುಂಬಾ ಚೆನ್ನಾಗೂ ಸಹ ಕಾಣುತ್ತೆ. ಒಟ್ಟು ಐದು ಪೇರು, ತುಂಬಾ ಇದೆಲ್ಲ ತ್ರೀ ಹಂಡ್ರೆಡ್ ಒಳಗಡೆ ನಿಮಗೆ ಸಿಗುತ್ತೆ, ತುಂಬಾ ಚೆನ್ನಾಗಿತ್ತು. ಈಗ ನೆಕ್ಸ್ಟ್ ಒನ್ನು ನಾನು ಸ್ಲೀವ್ಲೆಸ್, ಇದರಲ್ಲಿ ಸ್ವಲ್ಪ ಪ್ರಿಂಟ್ ಇತ್ತು, ಫುಲ್ ಪ್ಲೈನ್ ಏನಿರಲಿಲ್ಲ. ಇದರಲ್ಲಿ ವೈಟ್ ಮೇಲೆ ಬಾರ್ಡರ್ ಕಲರ್ ಬಂದಿತ್ತು. ಇದು ಸಹ ನಮಗೆ ಐದು ಸೆಟ್ ಇದೆ, ಸ್ಲೀವ್ಲೆಸ್ ಶರ್ಟು ಮತ್ತು ಚಡ್ಡಿ. ಇದನ್ನು ಸಹ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆದರೆ ಫಸ್ಟಿಗೆ ತೋರಿಸಿದ್ನಲ್ಲ ಅದಕ್ಕಿಂತ ಒಂದು ಎರಡು ಪರ್ಸೆಂಟ್ ಕಡಿಮೆ ಅಂದ್ಕೊಳ್ಳಿ ಅಷ್ಟೇ. ಬಟ್ ಇದು ಹಾಕೊಳ್ಳೋದಕ್ಕೆಲ್ಲ ಫ್ರೀ ಅನಿಸುತ್ತೆ. ಈಗ ನ್ಯೂ ಬಾರ್ನ್ ಬೇಬಿಗೆ ಅಷ್ಟು ಸ್ಲೀವ್ ಇರೋದು ಹಾಕೋದಕ್ಕೆ ಕಷ್ಟ ಆದಾಗ ಈ ರೀತಿ ಸ್ಲೀವ್ಲೆಸ್ಸನ್ನು ಹಾಕ್ಬೋದು. ಇದ್ರದ್ದು ಎಲಾಸ್ಟಿಕ್ಕು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದು ಕೂಡ ಏನು ಟೈಟ್ ಅಂತ ಏನೂ ಅನಿಸೋದಿಲ್ಲ. ಇದ್ರ ಮೇಲೆ ಮ್ಯಾಂಗೋ ಪ್ರಿಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ green colour, orange colour, dark pink colour, ಆಮೇಲೆ ಡಾರ್ಕ್ ಬ್ಲೂ ಕಲರ್, ಆಮೇಲೆ ನಾನು ನಿಮಗೆ ತೋರಿಸಿದ್ನಲ್ಲ ಯೆಲ್ಲೋ ಕಲರ್. ಒಟ್ಟು ಐದು ಸೆಟ್ಟು, ಐದು ಸೆಟ್ಟನ್ನು ತುಂಬ ಚೆನ್ನಾಗಿದೆ, ತುಂಬಾ ಬಾಳಿಕೆ ಬರುತ್ತೆ. ನಾನು ಈ ವಿಡಿಯೋ ಲಾಸ್ಟಲ್ಲಿ ಹಾಕ್ಕೊಂಡಾಗ ಯಾವ ರೀತಿ ಕಾಣುತ್ತೆ ಅಂತೇಳಿ ತೋರಿಸ್ತೀನಿ. ಇದು ವಾಶ್ ಎಲ್ಲ ಮಾಡಿದ ಮೇಲೆ ಹಾಕಿರುವಂಥದ್ದು, ಯಾವುದೇ ರೀತಿ ಹಳೇದು ಅಂತೇಳಿ ಅನಿಸೋದಿಲ್ಲ. ನೋಡ್ತಾ ಇರ್ಬೋದು ನೀವು. Thank you for watching.